ಯಾತಕ್ಕಾಗಿ ಹೋರಾಟ? ಕೇಂದ್ರ ರಾಜ್ಯ ಸರ್ಕಾರ ಸಾಲ ಮನ್ನಾ ಮಾಡಲೇಬೇಕು.
ಸಮೀಕ್ಷೆ ಮಾಡೋಕ್ಕೆ ನಮ್ಮಲ್ಲಿ ಏನೂ ಉಳದೇ ಇಲ್ಲ. ಮತ್ತೇನು ಸಮೀಕ್ಷೆ ಮಾಡ್ತಾರೆ ಇವರು? ತೊಗರಿನ ಇಲ್ಲ, ಹೆಸರಂತೂ ಹತ್ತಿ ಕಾಳಾಗಿ ಹೋಗ್ಯದ, ಹತ್ತಿ ಅಂತೂ ಪೂರ್ತಿ ಕೊಳತು ಹೋಗ್ಯದ.
ನಾವು ಕೇಳ್ತಕ್ಕಂಥದ್ದು ವೈಜ್ಞಾನಿಕವಾಗಿ ಸಸ್ಟೈನೇಬಲ್ ಅಗ್ರಿಕಲ್ಚರ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಹಾಕೋಬೇಕು.
ಇಡೀ ಗ್ರಾಮನೇ ನೀರಿನಲ್ಲಿ ಮುಳುಗಿ ಹೋಗ್ಯದ. ಅವ್ರು ಬೆಳೆದಂಥ ಬೆಳೆಗಳು, ಊಟ ಮಾಡ್ತಕ್ಕಂಥ ಧಾನ್ಯಗಳು, ಬಟ್ಟೆಗಳು ಎಲ್ಲವೂ ಸಹಿತ ನದಿಯಲ್ಲಿ ಕೊಚ್ಕೊಂಡು ಹೋಗ್ಬಿಟ್ಟವ.
ಮಳೆ ಹಾನಿಯಿಂದಾಗಿ ಕೇವಲ ರೈತರಿಗಷ್ಟೇ ತೋರಿಕೆ ಆಗಿರ್ಬೋದು, ಅವರಷ್ಟೇ ಹಾನಿಯಾಗಿದಲ್ಲ, ಇಡೀ ವ್ಯವಸ್ಥೆನೇ ನಿರ್ಭರ ಆಗಿರ್ತಕ್ಕಂಥದ್ದು.
ಪ್ರತಿಯೊಂದು ಯೋಜನೆಗಳು ಭ್ರಷ್ಟ ಭ್ರಷ್ಟಾಚಾರ ಪೀಡಿತ ಆಗಿದ್ದಾರೆ. ಈಗ ಹೇಳೋರು ಕೇಳೋರು ಯಾರೋ ಇಲ್ಲ, ಎಲ್ಲರೂ ಭ್ರಷ್ಟಾಚಾರ ಆಗ್ಯಾರ. ಬರಗಾಲ ಮುಕ್ತ ಭಾರತ್ ಮಾಡ್ಲಿಕ್ಕೆ ಸಾಧ್ಯ ಅದ.
ನಾವು ಹೊಲಕ್ಕೆ ದಿನ ಹೋಗ್ತೇವೆ, ನಮ್ಗೆ ಗೊತ್ತಾಗಲ್ಲ ಹೊಲದಾಗ ಏನೋ ಅನ್ನೋದು. ನೀವು ಬರೇ ಹಿಂಗೆ ಐದೇ ನಿಮಿಷದಾಗ ನೀವು ಹೆಲಿಕಾಪ್ಟರ್ದಾಗ ಹೋಗಿ ಸಮೀಕ್ಷೆ ಮಾಡಿರಲ್ಲ, ಇದು ನಾಚಿಕೆ ಶರ್ಮರಿ ಅದ ನಿಮ್ಗೆ.
ಸಮೀಕ್ಷೆ ಮಾಡಲು ಏನೂ ಉಳಿದಿಲ್ಲ, ಹಸಿ ಬರಗಾಲ ಎಂದು ಘೋಷಿಸಿ ತಕ್ಷಣವೇ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ರಾಷ್ಟ್ರೀಯ ವಿಪತ್ತು ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ, ರೈತರ ಸಾಲ ಮನ್ನಾ ಮಾಡಬೇಕು, ರೈತರ ಮಕ್ಕಳ ಶಿಕ್ಷಣಕ್ಕಾಗಿ ಖಾಸಗಿ ಶಾಲಾ ಕಾಲೇಜಿನ ಎರಡನೇ ಕಂತಿನ ಶುಲ್ಕ ಮನ್ನಾ ಮಾಡಬೇಕು, ಹಿಂಗಾರು ಬಿತ್ತನೆ ಬೀಜ ರಸಗೊಬ್ಬರ ಉಚಿತವಾಗಿ ನೀಡುವಂತೆ ಆಗ್ರಹಿಸಿ ಕಲ್ಯಾಣ ಕರ್ನಾಟಕ ನೇತೃತ್ವದಲ್ಲಿ ರೈತ ಪರ, ದಲಿತ ಪರ, ಕನ್ನಡ ಪರ, ಕಾರ್ಮಿಕರು, ಮಹಿಳೆಯರು, ವಿದ್ಯಾರ್ಥಿ ಒಕ್ಕೂಟದಿಂದ ಕಲಬುರಗಿ ನಗರದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ಧರಣಿ ನಿರಂತರ ಆಗಿರ್ತಕ್ಕಂಥ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶರಣಬಸವ ಮಮಶೆಟ್ಟಿ ಅವರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಅವರು ಮೊನ್ನೆ ಕಲ್ಯಾಣ ಕರ್ನಾಟಕ ಸ ಸಮೀಕ್ಷೆ ಮಾಡಿ ಬೆಳೆ ಗೋ ಪರಿಹಾರನ ಘೋಷಣೆ ಮಾಡಿದ್ದಾರೆ. ಅವರು ಸಮೀಕ್ಷೆ ಮಾಡೋಕ್ಕೆ ನಮ್ಮಲ್ಲಿ ಏನೂ ಉಳದೇ ಇಲ್ಲ. ಮತ್ತೇನು ಸಮೀಕ್ಷೆ ಮಾಡ್ತಾರೆ ಇವರು? ತೊಗರಿನ ಇಲ್ಲ, ಪಾವು ದಾಣಿ ಬೆಳೆಪ್ಲಿಲ್ಲ, ಉದ್ದಂತೂ ಮೊದಲೇ ಹೋಗ್ಯದ, ಹೆಸರಂತೂ ಹತ್ತಿ ಕಾಳಾಗಿ ಹೋಗ್ಯದ, ಹತ್ತಿ ಅಂತೂ ಪೂರ್ತಿ ಕೊಳತು ಹೋಗ್ಯದ, ಬೆಳೆನೇ ಏನು ಉಳಿದಿಲ್ಲ. ರೈತರ ರೊಕ್ಕದ ಮೇಲೆ ಸಮೀಕ್ಷೆ ಏನು ಮಾಡ್ತಾರೆ ಇವರು? ಆ ಕಾರಣಕ್ಕಾಗಿ ಹಸಿ ಬರಗಾಲ ಘೋಷಣೆ ಮಾಡಬೇಕಾಗಿತ್ತು ಅವತ್ತವರು. ಅದನ್ನು ರೈತರಿಗೆ ತೃಪ್ತಿ ತರ್ತಿತ್ತು. ಆಮೇಲೆ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಘೋಷಣೆ ಮಾಡಬೇಕಾಗಿತ್ತು. ಅವ್ರ ಬೆಳೆ ಸಮೀಕ್ಷೆ ಮಾಡಿ ಕೊಡ್ತೀವಿ ಅಂತಕ್ಕಂಥದ್ದು ಇದು ರೈತರಿಗೆ ಬಹಳ ನೋವಿನ ಮಾತಾಗಿದೆ. ಆ ಕಾರಣಕ್ಕಾಗಿ ಹಸಿ ಬರಗಾಲ ಘೋಷಣೆ ಮಾಡಬೇಕು. ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎರಡೂ ಸರ್ಕಾರಗಳನ್ನು ರೈತರ ಸಾಲ ಮನ್ನಾ ಮಾಡಬೇಕು. ಈಗ ಹಿಂಗಾರು ಬಿತ್ತನೆ ಹತ್ತು ಹಸ್ತ ಮಳೆಯಾಗಿದ್ದೀವಿ. ಕಲ್ಡಿ ಬೀಜ, ಜೋಳದ ಬೀಜ, ಕುಸುಬಿ ಬೀಜ, ಗೋಧಿ ಬೀಜ, ಶೇಂಗಾದ ಬೀಜನ ಉಚಿತವಾಗಿ ಕೊಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯಿಸಿ ಇವತ್ತು ನಾವು ಧರಣಿ ಸತ್ಯಾಗ್ರಹ ಕೊಡ್ತಾ ಕೂತಿದ್ದೀವಿ. ಪ್ರವಾಹಕ್ಕೊಳಗಾಗಿರ್ತಕ್ಕಂಥವ್ರಿಗೆ ಶಾಶ್ವತ ಪರಿಹಾರ ಕೊಡಬೇಕು. ಯಾಕೆ ಪ್ರತಿ ವರ್ಷ ಮಳೆ ಬಂದಾಗ ಇದು ನಡೀತಾ ಇದೆ. ಶಾಶ್ವತ ಪರಿಹಾರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಮಾತಾಡಲಿಲ್ಲ. ಶಾಶ್ವತ ಪರಿಹಾರ ಬಗ್ಗೆ ಮಾತಾಡಬೇಕು ಅಂತಕ್ಕಂಥ ಮಾತನ್ನ, ಅದರ ಬಗ್ಗೆ ಘೋಷಣೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಕೇಳಿಕೊಟ್ಟಿವಿ. ಕಬ್ಬು ಬೆಳೆಗಾರರು ಕಬ್ಬನ್ನು ಕಿತ್ಕೊಂಡೋಗಿದೆ. ಕಬ್ಬಿಗೆ ಬೆಂಬಲ ಬೆಲೆ ಕೊಡಬೇಕು, ಪ್ರತಿ ಟನ್ ಕಬ್ಬಿಗೆ ಐದು ಸಾವಿರ ರೂಪಾಯಿ ಬೆಂಬಲ ಬೆಲೆ ಕೊಡಬೇಕು ಅಂತಕ್ಕಂಥ ಮಾತನ್ನು ಕೇಳಿಕೊಟ್ಟಿವಿ. ಹಾನಿಗೊಳಗಾಗಿರ್ತಕ್ಕಂಥ ರೈತರ ಭೂಮಿಯನ್ನು ಅಭಿವೃದ್ಧಿ ಮಾಡಿಕೊಡ್ಬೇಕು ಅಂತಕ್ಕಂಥ ಮಾತನ್ನು ಜಂಟಿ ಸಂಘಟನೆಗಳ ಹೋರಾಟನ ಧರಣಿಯನ್ನು ಪ್ರಾರಂಭ ಮಾಡಿ
ಭಿಕ್ಷೆ ಘೋಷಣೆ ಮಾಡ್ದಂಗೆ ಮಾಡಿದ್ದಾರೆ.
ಈ ವಿಷಯಕ್ಕೆ ಲೈಟ್ವಾಗಿ ತಗೋಬಾರ್ದು. ಕಲಬುರಗಿ ಜಿಲ್ಲೆಯಲ್ಲಿ ನೂರು ಗ್ರಾಮಗಳು ಪ್ರವಾಹ ಪೀಡಿತ, ಸದಾಕಾಲ ಪ್ರವಾಹ ಪೀಡಿತ ಪರಿಸರ ಆಗಿದ್ದದ. ಅದು ಪ್ರವಾಹ ಪೀಡಿತ ಪರಿಸರ ಯಾಕಾಗಿದೆ ಅಂದ್ರೆ ಅದು ಭ್ರಷ್ಟಾಚಾರ ಪೀಡಿತರಿಂದ ಪ್ರವಾಹ ಪೀಡಿತ ಆಗ್ಯದ ಹಾಗೆ ಆಗಿದ್ದಾರೆ. ಅಲ್ಲಿ ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಹೂಳು ತುಂಬಿದದ ಎಲ್ಲ ಕೆರೆಗಳದಾಗ. ಇಲ್ಲೇ ಅಲ್ಲದೆ ಇಡೀ ದೇಶದಂತ ಆಗಿರುವ ಏನು ಕೆರೆಗಳು ಅದಾವ, ಅಲ್ಲಿ ಬರ್ತಕ್ಕಂಥ ನೀರು ಮಾತ್ರ ಬರಬೇಕಾಗಿತ್ತು. ಮಣ್ಣು ಬಿಟ್ಟು ಮಣ್ಣು ನಿಲ್ಲಿಸ್ಲಕ್ ಬಂದಿರುವ ದುಡ್ಡೆಲ್ಲ ಐವತ್ತು ಅರವತ್ತು ವರ್ಷ ಹಿಂದಿನ ಹಿಡ್ದೆ ಹಿಡ್ಕೊಂಡು ಇಲ್ಲಿಯವರಿಗೆ ನುಂಗಿ ಹಾಕಿದ್ದಾರೆ. ಆ ಪ್ರವಾಹ ಪೀಡಿತ ಪ್ರವಾಹ ಬದಲ ಮಾಡೋದು ಬೇಕಾಗಿಲ್ಲ. ಯಾಕಂದ್ರೆ ಅಷ್ಟೆಲ್ಲ ದುಡ್ಡು ನುಂಗಿದ್ದಕ್ಕೆ ಅಲ್ಲಿ ಈಗ ಹುಳು ತುಂಬಿದ್ದದ. ಆ ಹುಳು ತೆಗಿಲಕ್ಕೆ ಸಾಧ್ಯ ಅದ ಏನೋ? ನಾವು ಕೇಳ್ತಕ್ಕಂಥದ್ದು ವೈಜ್ಞಾನಿಕವಾಗಿ ಸಸ್ಟೈನೇಬಲ್ ಅಗ್ರಿಕಲ್ಚರ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಹಾಕೋಬೇಕು ಮತ್ತು ಬರಗಾಲ ಮುಕ್ತ ಭಾರತ್ ಮಾಡ್ಲಿಕ್ಕೆ ಸಾಧ್ಯ ಅದ. ಆ ಬರವಾ ಬರಗಾಲ ಮುಕ್ತ ಯೋಜನೆ ರೂಪಿಸಬೇಕಾಗ್ಯದ. ಪ್ರತಿಯೊಂದು ಯೋಜನೆಗಳು ಭ್ರಷ್ಟ ಭ್ರಷ್ಟಾಚಾರ ಪೀಡಿತ ಆಗಿದ್ದಾರೆ. ಈಗ ಹೇಳೋರು ಕೇಳೋರು ಯಾರೋ ಇಲ್ಲ, ಎಲ್ಲರೂ ಭ್ರಷ್ಟಾಚಾರ ಆಗಿ ಭ್ರಷ್ಟಾಚಾರ ಆಗ್ಯಾರ. ಒಂದು ಅತಿ ಕೆಟ್ಟದ ನೇತೃತ್ವ ಅತಿ ಕೆಟ್ಟದ ಸಮಾಜವನ್ನು ಕಟ್ತಾ ಇದ್ದಾರೆ. ಅದ ಕಾರಣಕ್ಕಾಗಿ ಈ ಪರಿಸರದಲ್ಲಿ, ಈ ಭಾಗದಲ್ಲಿ, ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸುಸಕ್ತ ಶಕ್ತಿಶಾಲಿವಾಗಿ ಒಂದು ಯೋಜನೆ ರೂಪಿಸಿ ಬರಗಾಲ ಮುಕ್ತ ಪ್ರೋ ಪ್ರೋಗ್ರಾಮ್ ಮಾಡಬೇಕು. ಮತ್ತು ಹೂಳನ್ನ ಹೂಳೆಲ್ಲ ಖಾಲಿ ಮಾಡಲಾರ್ದೆ ಅದು ಪ್ರವಾಹ ಪೀಡಿತ ಪರಿಸರ ದುರುಸ್ತ ಆಗಲ್ಲ. ಇದು ಒಂದೇ ವರ್ಷದ ಗತಿ ಇಲ್ಲ. ಇದು ಪ್ರತಿ ವರ್ಷ ಆ ಆ ಪರಿಸರದಲ್ಲಿ ಹಂಡ್ರೆಡ್ ಗ್ರಾಮಗಳಲ್ಲಿ ಪ್ರವಾಹ ಭೀತಿ ಭೀತಿದಾಯಕ ಪರಿಸ್ಥಿತಿ ನಿರ್ಮಾಣ ಆಗ್ತದ. ಈಗ ಸಾವಿರಾರು ವರ್ಷಗಳಲ್ಲಿ ಅಧಿಕಾರಿಗಳು ಅಷ್ಟೇ ಇಲ್ಲ, ಇಲ್ಲಿ ಇರ್ತಕ್ಕಂಥ ಶಾಸಕರು ಮುಂದಿನ ಕಾಲದಲ್ಲಿನೂ ಅವ್ರ ಬಲ್ಲಿ ಇರ್ತಕ್ಕಂಥ ಕೊಳ್ಳೆ ಹೊಡೆತಕ್ಕಂಥ ಧನ ಸಂಪತ್ತಿ ಮುಗಿಲಾರದಂತ ಹೊಡೆದಿದ್ದಾರೆ. ಆ ಅವ್ರು ಯಾಕೆ ಈಗ ಎಲ್ಲ ಯೋಜನೆಗಳು ಕೆಡಿಸ್ತಾ ಇದ್ದಾರೆ? ಇದು ಪ್ರಶ್ನೆ ಇದೆ. ಇದು ಯೋಜನೆ ಯೋಜನೆಗಳು ಕೆಡಿಸಿದ ಕಾರಣ ಯಾವ ಸಮಾಜನೂ ಮಜಬೂತವಾಗಿ ಕಟ್ಲಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಯಾರು ಕೊಳ್ಳೆ ಹೊಡೆದಿದ್ದಾರೆ ಅವರೇ ಹೋಗಿ ಪರಿಶೀಲನೆ ಮಾಡಿ ರಿಪೋರ್ಟ್ ಕೊಡ್ತಾರಂದ್ರ ಯೋಗ್ಯ ರಿಪೋರ್ಟ್ ಕೊಡ್ತಾರೆ ಅನ್ನೋರು. ಆದ ಕಾರಣಕ್ಕಾಗಿ ಇದು ಹೋರಾಟ ನಿರಂತರವಾಗಿ ನಡೀತಕ್ಕಂಥದ್ದು.
ಸಾಂಕೇತಿಕವಾಗಿ ಪ್ರಾರಂಭ ಮಾಡಿದ್ದೀವಿ. ಇದು ಒಂದು ದುಸ್ತರವಾದಂಥ ಒಂದು ಸಂಗತಿ. ಕಲಬುರ್ಗಿ ಜಿಲ್ಲೆ ಸುಮಾರು ಮೇ ಎಂಡಿನಿಂದ ಇಲ್ಲಿವರೆಗೆ ಬಹಳಷ್ಟು ಮಳೆ, ನಾವು ಕಂಡರಿಯದಂಥ ಮಳೆಯಾಗಿ ಹಳ್ಳಿಗಳ ಪರಿಸ್ಥಿತಿ ಏನಾಗ್ಯದಂತಂದ್ರೆ ನಾವು ಸ್ವತಃನೇ ಭೇಟಿ ಕೊಟ್ಟಿವಿ. ಇದು ಏನು ಕಾಳಜಿ ಕೇಂದ್ರ ಅಂತ ಏನು ಜನರು ಇವರು ಅಧಿಕಾರಿಗಳು ಮಾಡ್ಯಾರ ಗ್ರಾಮ ಪಂಚಾಯತಿಯಲ್ಲಿ, ಅದು ಸುಮ್ಮನೆ ಅದನ್ನು ಸುಲಲಿಕ ಕಾಳಜಿ ಕೇಂದ್ರ ಮಾಡ್ಯಾರ. ಯಾಕಂತಂದ್ರೆ ಅಲ್ಲಿ ನಾವು ಸ್ವತಃನೇ ಹೋಗಿ ಭೇಟಿ ಮಾಡೋದಾಗ ಗೊತ್ತಾಯ್ತು, ಅಲ್ಲಿ ಸಣ್ಣ ಸಣ್ಣ ಮಕ್ಕಳದಾರ, ಹರೆಯದ ಹೆಣ್ಮಕ್ಳದಾರ, ವೃದ್ಧರದಾರ, ವಯಸ್ಕರದಾರ.
ಮಹಿಳೆಯರು ಅದಾರ, ಇವರೆಲ್ಲರಿಗೂ ಅವ್ರಿಗೆ ಏನು ಸಿಗಬೇಕು ಅದು ಸಿಗ್ತಾ ಇಲ್ಲ. ಒಬ್ಬ ಅಜ್ಜಿ ಹೇಳಿದ್ರು, ಅಮ್ಮ ನಾವು ಎಷ್ಟೊಂದು ಮಂದಿಗೆ ನಾವು ಊಟ ಕೊಟ್ಟಿವಿ, ಇವತ್ತು ನಮ್ಮ ಪರಿಸ್ಥಿತಿ ಹಿಂಗಾಗ್ಯದ, ನಾವೇ ಇನ್ನೊಬ್ರಿಗೆ ಊಟ ಬೇಡ್ತಕ್ಕಂಥ ಒಂದು ಪರಿಸ್ಥಿತಿ ನಮಗೆ ಇವತ್ತು ಬಂದು ಒದಗ್ಯದ. ಅದಕ್ಕೆ ಇವತ್ತು ನಾವು ಬರೀ ಅನ್ನ ತಿಂದು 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 ಬರೀ ಮುಂಜಾನೂ ಅನ್ನ, ಮಧ್ಯಾಹ್ನ ಅನ್ನ, ಸಂಜೆಗೂ ಅನ್ನ. ಈ ಮಕ್ಕಳು ಏನು ಹಾಲು ಕುಡಿತಕ್ಕಂಥ ಮಕ್ಕಳಿಗೆ ಒಂದು ಹಾಲಿಲ್ಲ, ಬಿಸ್ಕಿಟ್ ಇಲ್ಲ, ಬ್ರೆಡ್ ಇಲ್ಲ, ವೃದ್ಧರಿಗೆ ರೊಟ್ಟಿ ಇದು ಅನ್ನ ಬರಲ್ದು, ಬಾಯಿಗೆ ಬರ್ಲಾರ್ದಂಗ ಅವು ಕುಂತಾವ, ಅವಕ್ಕೂ ಸಹಿತ ಏನೂ ಇಲ್ಲ ಅಂತಕ್ಕಂಥ ಮಾತು ಒಬ್ಬ ಅಜ್ಜಿ ಬಹಳ ಬಹಳ ದುಃಖದಿಂದ ಮಾತಾಡಿದಳು ನಮ್ಮ ಜೊತೆಗೆ. ಆ ಪರಿಸ್ಥಿತಿ ನೋಡಿದ್ರ ಅಂತ ಪರಿಸ್ಥಿತಿ ಯಾವತ್ತೂ ಯಾರಿಗೂ ಬರಬಾರ್ದು. ಇಡೀ ಗ್ರಾಮನೇ ನೀರಿನಲ್ಲಿ ಮುಳುಗೋಗ್ಯದ. ಅವ್ರು ಬೆಳೆದಂಥ ಬೆಳೆಗಳು, ಊಟ ಮಾಡ್ತಕ್ಕಂಥ ಧಾನ್ಯಗಳು, ಬಟ್ಟೆಗಳು ಎಲ್ಲವೂ ಸಹಿತ ನದಿಯಲ್ಲಿ ಕೊಚ್ಕೊಂಡು ಹೋಗ್ಬಿಟ್ಟವ. ಅವ್ರು ಹೇಳ್ತಿದ್ರು, ನಾವು ನಾಳೆ ಇವತ್ತು ನೀವು ಅನ್ನ ಕೊಡ್ತಾ ಇದ್ದೀರಿ ತಿಂತೀವಿ, ನಾಳೆ ಮನೆಗೆ ಹೋಗಿ ನಾವು ಏನ್ ತಿನ್ನರಿ ಅಂತ. ನಿಜನೂ ಅದ ಅದು. ರೈತರು, ಕಾರ್ಮಿಕರು, ಈ ಬ ದುಡುತಿರ್ತಕ್ಕಂಥ ಜನರ ಪರಿಸ್ಥಿತಿ ಏನದ ಅಂತಂದ್ರೆ ಇವತ್ತು ಅವರು ಅನ್ನಕ್ಕೂ ಗತಿ ಇಲ್ದಂಗ ಒಂದು ಪರಿಸ್ಥಿತಿ ಬಂದು ಒದಗ್ಯದ. ಇವರು ಸರ್ಕಾರದಿಂದ ಕಾಳಜಿ ಕೇಂದ್ರಗಳೇನು ಮಾಡ್ಯಾರೆ, ಹೆಸರಿಗೆ ಮಾತ್ರ ಇವ್ರು ಕಾಳಜಿ ಕೇಂದ್ರ ಮಾಡಿ ದುಡ್ಡು ಎತ್ತಾರೆ ವಿನ ಅಲ್ಲಿ ಕಾಳಜಿ ಅಂತಕ್ಕಂಥದ್ದು ನಾವು ಎರಡು ಮೂರು ಕಡೆ ಭೇಟಿ ಕೊಟ್ಟಾಗ ಕಂಡು ಬಂದಿಲ್ಲ. ಆ ಪರಿಸ್ಥಿತಿ ಸುಧಾರಣೆ ಆಗ್ಬೇಕಾದ್ರ ಇವರೆಲ್ಲರೂ ಇನ್ನೂ ಸಹಿತ ಒಳ್ಳೆ ರೀತಿಯಿಂದ ವ್ಯವಸ್ಥೆ ಮಾಡ್ತಕ್ಕಂಥದ್ದಾಗಬೇಕು. ಅಲ್ಲಿ ಸೇನೆ ಉಚಿತವಾದಂಥವನ್ನು ಮಹಿಳೆಯರಿಗೆ ಸ್ಯಾನಿಟರಿ ಪ್ಯಾಡ್ಗಳನ್ನ ಕೊಡಬೇಕು, ಮಕ್ಕಳಿಗೆ ಹಾಲನ್ನು ಒದಗಿಸಬೇಕು.
ಕಲಬುರಗಿಯಲ್ಲಿ ಮಹಾತ್ಮ ಗಾಂಧಿಯವರ ಹುಟ್ಟುಹಬ್ಬದ ನಿಮಿತ್ತ ಅವರ ಪುತ್ಥಳಿ ಎದುರಿನಲ್ಲಿ ಗುಲ್ಬರ್ಗದ ರೈತ ಸಂಘಟನೆಗಳ, ದಲಿತ ಸಂಘಟನೆಗಳ, ಕನ್ನಡ ಪರ ಸಂಘಟನೆಗಳ ಎಲ್ಲ ಸಂಘಟನೆಗಳ ಪ ಮೂಲಕ ಗುಲ್ಬರ್ಗದಲ್ಲಿ ವಿಶೇಷವಾಗಿ ಮಳೆ ಹಾನಿಗಾಗಿ ಅನ್ಯಾಯ ಅನಾನುಕೂಲತೆಯನ್ನೇ ಅನುಭವಿಸ್ತಕ್ಕಂಥ ರೈತರ ಬಗ್ಗೆ ಇಲ್ಲಿರ್ತಕ್ಕಂಥ ಸರ್ಕಾರ ಸರಿಯಾದಂಥ ಕ್ರಮ ಕೈಗೊಳ್ಳದೇ ಇರುವುದರಿಂದ ಅದನ್ನು ರೊಚ್ಚಿಗೆದ್ದಿರ್ತಕ್ಕಂಥ ಗುಲ್ಬರ್ಗ ಭಾಗದ ಎಲ್ಲ ಸಂಘಟನೆಗಳು ಇವತ್ತು ಕೂತಿದ್ವಿ. ಕಾರಣ ಇಷ್ಟೇ, ಮಳೆ ಹಾನಿಯಿಂದಾಗಿ ಕೇವಲ ರೈತರಿಗಷ್ಟೇ ತೋರಿಕೆ ಆಗಿರ್ಬೋದು, ಅವರಷ್ಟೇ ಹಾನಿಯಾಗಿದಲ್ಲ, ಇಡೀ ವ್ಯವಸ್ಥೆನೇ ನಿರ್ಭರ ಆಗಿರ್ತಕ್ಕಂಥದ್ದು. ವ್ಯವಸ್ಥೆ ನಡೀತಕ್ಕಂಥದ್ದೇ ಆರ್ಥಿಕ ಸಬಲ ಆಗಿರ್ತಕ್ಕಂಥದ್ದು ರೈತರ ಬೆಳೆದ ಬೆಳೆಗಳ ಮೇಲೆ. ರೈತ ಬೆಳೆದ ಬೆಳೆಗಳಿಂದನೇ ಟ್ರ್ಯಾಕ್ಟರ್ಗಳು ನಡೀತಾವ, ಲಾರಿಗಳು ನಡೀತಾವ, ಗಂಜಿ ನಡೀತದ, ಗಂಜಿನಿಂದ ಹಮಾಲರ ಕೆಲಸ ನಡೀತದ, ಗಂಜರ ಆವಾಗ ಜಾವಾಗ ನಡೀತದ. ಎಲ್ಲಕ್ಕೂ ಕಾರಣೀಭೂತ ಇಡೀ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತ ಇವತ್ತು ನಿರಂತರವಾಗಿ, ವಿಶೇಷವಾಗಿ ಗುಲ್ಬರ್ಗ ಯಾವಾಗಲೂ ಬಿಸಿಲು ನಾಡಂತ ಪ್ರಸಿದ್ಧಿ ಆಗಿರ್ಬೋದು, ಆದರೆ ಈ ವರ್ಷ ಸುಡೋ ಬಿಸಿಲ ಮೇದಲ್ಲಿ ಕೂಡ ಇವತ್ತು ಮಳೆಗಾಲದ ಅನುಭವ ಅನುಭವಿಸ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಇಡೀ ಜಿಲ್ಲೆಯ ಜನರೇ ರೋದಿ ರೋಡಿಗಿಳಿದು ರಸ್ತೆಗಿಳಿದು ಹೋರಾಟ ಮಾಡುವುದನ್ನು ತಪ್ಪಿಸಬೇಕು. ಅದಕ್ಕಾಗಿ ಬೇಗ ಅದಕ್ಕೆ ಪರಿಹಾರ ಕೊಡಬೇಕಂತೇಳಿ ಈ ಮೂಲಕ ಒತ್ತಾಯಿಸ್ತಾ ಇದ್ದೇನೆ.
ಬಸವಣ್ಣವರು ಹನ್ನೆರಡನೇ ಶತಮಾನದಾಗ ರೈತರ ಬಗ್ಗೆ ಹೊಗಳಿದರು. ರೈತನ ತನು ಶುದ್ಧ, ರೈತನ ಮನು ಶುದ್ಧ, ರೈತನ ಪಾದ ಶುದ್ಧ ಅಂತ ರೈತನ ನಮಸ್ಕರಿಸಿದವರ ಮನ ಶುದ್ಧ ನೋಡ ಅಂತ. ಅಂದ್ರೆ ಬಸವಣ್ಣವರು ರೈತರ ಮೇಲೆ ಎಷ್ಟು ಕಾಳಜಿ ಇದ್ರು ಅಂತ ಆಗಿನ ಕಾಲದಾಗ. ಈಗ ಇದು ಏನು ಒಂದು ನಾವು ಗಾಂಧಿ ಪ್ರತಿಮೆ ಎದುರು ಏನು ನಾವೇನು ಒಂದು ಸತ್ಯಾಗ್ರಹ ಮಾಡೋಗತ್ತೀವ್ರಿ. ನಿಜವಾಗಿ ಇವತ್ತು ರೈತರದು ಹೊಲಗಳಿಗೆ ಹೋಗಿ ನಾವು ನೋಡಿದ್ರೆ ಇವತ್ತು ಉದ್ದ ಹೆಸರ, ತೊಗರಿ, ಸೋಯಾಬೀನ, ಇವತ್ತು ಕಬ್ಬು ಸಹಿತ ಹಾಳಾಗ್ಯಾವ ಎಲ್ಲ. ಮತ್ತು ತೋಟಗಾರಿಕೆ ಇಲಾಖೆದ ಬೆಳೆಗಳು ಎಲ್ಲ ಹಾಳಾಗ್ಯಾವ. ಹೀಗಾಗಿ ರೈತರು ಭಾಳ ಅಂದ್ರೆ ಭಾಳ ಸಂಕಷ್ಟಕ್ಕಿದ್ದಾರೆ. ನಾವು ಸ್ವತಂತ್ರ ಸಿಕ್ಕು ಒಂದು ಎಪ್ಪತ್ತು ಎಂಟು ವರ್ಷ ಆಯಿತು, ಆದ್ರೆ ಐವತ್ತು ವರ್ಷ ಹಿಡಿದು ನೋಡೋಗುತ್ತಿದ್ದೇವೆ ನಾವು. ಅಂದ್ರೆ ಇಷ್ಟು ಭೀಕರ ಹಸಿ ಬರ ನಾನು ನೋಡಲೇ ಇಲ್ಲ. ಇವತ್ತು ರೈತರದು ಕೇಂದ್ರ ಸರ್ಕಾರ ಸಾಲ ಮನ್ನಾ ಮಾಡಬೇಕು ಈ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಾಗ. ರಾಜ್ಯ ಸರ್ಕಾರನೂ ಸಾಲ ಮನ್ನಾ ಮಾಡಬೇಕು. ಮತ್ತೇನದ ರೈತರಿಗೆ ಏನದ ಬೀಜ ಗೊಬ್ಬರ ಪುಕ್ಕಟೆ ಕೊಡಬೇಕು. ಕಬ್ಬಿಗೆ ಏನದ ಮೂರು ಸಾವಿರದ ಎರಡು ನೂರು ಪ್ರತಿ ಟನ್ನಿಗೆ ಕಬ್ಬಿಗೆ ಕಬ್ಬಿಗೆ ರೂಪಾಯಿ ಕೊಡಬೇಕು. ಮತ್ತೇನದ ಒಂದು ವಾರದಾಗೆ ಮೇಡಮ್ ಅವರು ಒಂದು ವಾರದಾಗೆ ಕಬ್ಬಿಗೆ ಅಕೌಂಟ್ಗೆ ರೊಕ್ಕ ಜಮಾ ಮಾಡಬೇಕು.
ಕೇಂದ್ರ ಸರ್ಕಾರ ಇರ್ಬೋದು, ಸ ರಾಜ್ಯ ಸರ್ಕಾರ ಇರ್ಬೋದು, ಇವತ್ತಿನ ದಿವಸ ದಸರಾ ಹಬ್ಬ, ನಾಳೆ ದೀಪಾವಳಿ, ಹಳ್ಳಿಗಳಿಗೆ ನಡ್ರಿ ನೀವು ಬೇಕಾರೆ ಮಕ್ಕಳಿಗೆ ಬಟ್ಟೆ ತಗೋಕ್ ರೊಕ್ಕ ಇಲ್ಲ ಅಂಥ ಪರಿಸ್ಥಿತಿ ಇವತ್ತಿನದ. ನಾವು ಬಡತನ ರೇಖೆದಲ್ಲಿ ಇರ್ತಕ್ಕಂಥ ರೈತರಾಗ್ಬಿಟ್ಟಿದ್ದೆವು. ರೈತನ ಅನ್ನ ತಿತ್ತಾರ, ಆದ್ರೆ ಇದ್ರ ಬಗ್ಗೆನೂ ಗೌರವ ಇರ್ಬೇಕಂತಕ್ಕಂಥ ಸಾಕಷ್ಟು ಸಾರಿ ಸಾರಿ ನಾವು ಹೇಳ್ತಾ ಇದ್ವಿ. ಯಾಕಪ್ಪ ಅಂದ್ರೆ ರೈತನ ಬಗ್ಗೆ ಗೌರವ ಇರಲಿ. ಯಾವುದೇ ಅಧಿಕಾರಿಗಳು ಏನಾದರೂ ಮಾತಾ ಉಡಾಪಿ ಮಾತಾಡೋದು ಹೋಗೋದು, ಉಡಾಪಿ ಮಾತಾಡೋದು ಹೋಗೋದು, ಹಾಗಾಗಬಾರ್ದು. ಇವತ್ತಿನ ದಿವಸ ನಾವು ಅನ್ಸೊಂಡಂಗ ಬಹುಶಃ ಇನ್ನು ಎರಡು ಮೂರು ವರ್ಷದ ತನಕ ಇದೇ ಥರ ನಾವು ಕಷ್ಟದಲ್ಲಿ ಇರ್ತಕ್ಕಂಥ ರೈತರನ್ನ ಸ್ವಲ್ಪ ನಾವು ನೋಡಿದಾಗ ಇನ್ನೂ ಇನ್ನು ಹತ್ತು ವರ್ಷದ ತನ ಮುಂದೆ ನಾವು ಹತ್ತು ವರ್ಷದ ತನ ಮನುಷ್ಯರಾಗೋದಿಲ್ಲ. ನಮಗೆ ಕೈಯಾಗ ರೊಕ್ಕ ಇಲ್ಲ, ಯಾರ ಬಲ್ಲೆ ರೊಕ್ಕ ಕೇಳಬೇಕಾದ್ರೆ ರೈತನ ಯಾವ ರೈತನ ಬಲ್ಲೂ ಇಲ್ಲ. ಇವತ್ತು ಮೊಲ ಮುಲ್ಲ ಅವ್ರಿಗೆ ಕೇಳ್ಬೋದು, ಇಲ್ಲ ಅಣ್ಣವ್ರಿಗೆ ಕೇಳಬೇಕಂದ್ರೆ ಅವ್ರ ಬಲ್ಲೂ ರೊಕ್ಕ ಇಲ್ಲ. ಅಂಥ ಪರಿಸ್ಥಿತಿ ನಿರ್ಮಾಣ ಮಾಡಿರ್ತಕ್ಕಂಥ ಸರ್ಕಾರ ನೀವು ನಿಮ್ಗೆ ನಾವು ಯಾಕೆ ಕೇಳ್ತಾ ಇದ್ದ, ನಾವು ದಾನ ಕೇಳೋಗುತ್ತಿಲ್ಲ. ನಮಗೆ ಕೊಟ್ಟಂಥ ನೀವು ಸನ್ಮಾನ್ಯ ಉಸ್ತುವಾರಿ ಮಂತ್ರಿಗಳೇ ತಾವು ಹೇಳಿದ್ರಿ, ಮಾರ್ಚ್ನಲ್ಲಿ ಹೋರಾಟ ಮಾಡಿದಾಗ ನಾವೆಲ್ಲ ರೈತರು ಹೋರಾಟ ಮಾಡಿದಾಗ ಆರುನೂರ ಅರವತ್ತೇಳು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ರಿ. ಅರ್ಧದಷ್ಟು ಕೊಟ್ಟು ಇನ್ನೂ ಏನದ ಮೂಗಿಗೆ ತುಪ್ಪ ಹಚ್ಚದಂಗೆ ಮಾಡ್ತಾ ಇದ್ರಿ. ಅದು ಯಾಕೆ ಮಾಡಿದ್ರಿ? ಅದಾದ ನಂತರ ಮತ್ತೆ ನಿಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಬರುವಾಗ ನಾವು ಮತ್ತೆ ಒಂದು ದೊಡ್ಡ ಹೋರಾಟದ ಮೂಲಕ ನಿಮ್ಮನ್ನು ಮುತ್ತಿಗೆ ಹಾಕ್ತೇವೆ ಅಂದಾಗ ಅವತ್ತು ನಾಳೆ ಮುಖ್ಯಮಂತ್ರಿ ಬರ್ತಾರಂದ್ರೆ ಇವತ್ತಿನ ದಿವಸ ನೀವೇನು ಹೇಳಿದ್ರಿ, ಎರಡು ನೂರ ತೊಂಬತ್ತೊಂದು ಕೋಟಿ ಪಾಯಿಂಟ್ ನೈಂಟಿ ಟೂ ಡಿಕ್ಲೇರ್ ಮಾಡಿದ್ರಿ, ಅದನ್ನು ಕೊಡ್ತಾ ಇಲ್ಲ. ಇವತ್ತು ರೈತರು ನಮ್ಗೆ ಫೋನ್ ಮಾಡ್ತಾ ಇದ್ದಾರೆ, ಸರ್ ಆ ಸಾರಿ ಇನ್ಶೂರೆನ್ಸ್ ಹೆಚ್ಚಿಗೆ ಬಂತು, ಈ ಸಾರಿ ಕಮ್ಮಿ ಬಂದ, ಆ ಸಾರಿ ಐವತ್ತು ಅರವತ್ತು ಬಂದದ, ಈ ಸಾರಿ ಹದಿನಾಲ್ಕು ಹದಿನೈದೇ ಬಂದಲ್ಲ ಸರ್ ಅಂತ. ಅವ್ರಿಗೆ ಯಾವ ಥರ ಪ್ರಶ್ನೆಗೆ ಉತ್ತರ ಕೊಡಬೇಕು ನಾವು? ನಾವೇನು ಅಧಿಕಾರಿಗಳ, ನಾವೇನು M P I M L A? ನೀವು ಜವಾಬ್ದಾರಿ ಕೊಟ್ಟಿದೆ. ನಾವು ಈ ಈ ಜಿಲ್ಲೆಯಲ್ಲಿ ಸುಮಾರು ಎಪ್ಪತ್ತು ಎಂಬತ್ತು ಪರಿಶತ ನಿಮ್ಗೆ ಓಟ್ ಹಾಕಿದ್ದೇವೆ ನಾವು, ಆರಿಸ್ತಂದೇವು, ನಮ್ಮ ಆಳ್ ಮಕ್ಕಳಿದ್ದಂಗೆ ನೀವು ನಾವು ಹೇಳಿದ್ ಕೇಳಬೇಕು. ಆದರೆ ನೀವು ಡಿಕ್ಲೇರ್ ಮಾಡಬೇಕಾಗಿತ್ತು. ಮೊನ್ನೆ ಕೃಷಿ ಮಂತ್ರಿ ಬಂದರು, ವೈಮಾ ಇನ್ನು ವೈಮಾನಿಕ ಸಮೀಕ್ಷೆ ಹೆಲಿಕಾಪ್ಟರ್ ನಾವುದೇ ಇವತ್ತು ಇವತ್ತು ನಾವು ಅಗ್ರಿಕಲ್ಚರ್ ನಾವೆಲ್ಲ ಒಕ್ಕಲಿಗರಿದ್ದೇವೆ, ಯಾರಿಲ್ಲ. ನಾವು ಹೊಲಕ್ಕೆ ದಿನ ಹೋಗ್ತೇವೆ, ನಮ್ಗೆ ಗೊತ್ತಾಗಲ್ಲ ಅದು ಹೊಲದಾಗ ಏನನ್ನೋದು. ನೀವು ಬರೇ ಹಿಂಗೆ ಐದೇ ನಿಮಿಷದಾಗ ನೀವು ಹೆಲಿಕಾಪ್ಟರ್ದಾಗ ಹೋಗಿ ಸಮೀಕ್ಷೆ ಮಾಡಿರಲ್ಲ, ಇದು ನಾಚಿಕೆ ಶರ್ಮರಿ ಅದ ನಿಮ್ಗೆ. ನಿಮ್ಗೆ ನಿಮ್ಗೆ ಸ್ವಲ್ಪ ತಿಳಿತದ. ನಾವೇನು ಹೇಳಿದೆವು, ಇದಕ್ಕೊಂದು ಸಮಿತಿ ಮಾಡ್ರಿ, ವಿಶೇಷ ಸಮಿತಿ ಮಾಡಿ ಇದು ಸರ್ವೆ ಮಾಡ್ರಿ ಅಂತ ಹೇಳಿದೆವು. ಆದರೆ ಜಿಲ್ಲಾ ಅಡಿ ಜಿಲ್ಲಾಡಳಿತ ವಿಫಲದ, ಇಲ್ಲಿ ಜೆ ಡಿ ಅಡಿಗಳು ಅತ್ಯಂತ ಕಳಪೆ ಮಟ್ಟದ ಕಾ ಕಾರ್ಯಕ್ರಮ ಹಾಕೋಕೆ ಅವ್ರು ಮುಂದರ, ಅವ್ರದ್ದೆಲ್ಲ ಇವ್ರು ಚೀಲ ಆಗಿದ್ದಾರೆ. ಹೀಗಾಗಿ ಏನದ ರೈತನ ಕಷ್ಟ ಯಾರು ಕೇಳೋರಿಲ್ಲ. ಅದಕ್ಕಾಗಿ ನಾವೇನು ಮಾಡಿದೆವು, ಇಲ್ಲಿ ನಾವು ಹದಿಮೂರು ದಿವಸಗಳ ಕಾಲ ದಲಿತ ಸಂಘಟನೆ ಇರ್ಬೋದು ಮತ್ತು ಕನ್ನಡ ಸೇನೆ ಇರ್ಬೋದು, ರೈತ ಸಂಘಟನೆ ಒಕ್ಕೂಟದ ಅತ್ಯಂತ ಪ್ರಮುಖವಾದಂಥ ಒಂದು ಆಂದೋಲನ ನಾವು ಏನು ಮಾಡ್ತಾ ಇದ್ದೀವಿ ಇವತ್ತಿನ ದಿವಸ. ಅಕ್ಟೋಬರ್ ಇವತ್ತು ಗಾಂಧಿ ಜಯಂತಿ ಇರೋದು ಅಕ್ಟೋಬರ್ ಟೂ ಇರೋದ್ರಿಂದ ಇವತ್ತಿಂದೇ ಸ್ಟಾರ್ಟ್ ಮಾಡಬೇಕಂತ ನಾವೆಲ್ಲ ರೈತ ಮುಖಂಡರು ಚರ್ಚೆ ಮಾಡಿಕೊಂಡು ನಾವು ಇವತ್ತಿನ ದಿವಸ ಇಲ್ಲಿ ಸತ್ಯಾಗ್ರಹ ಮಾಡ್ತೇವೆ. ನಾಳೆ ಜಗತ್ವರತ ಬಸವಣ್ಣ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ವತ್ತಲ್ಲಿ ಕಟ್ಟಿ ಮೇಲೆ ಅಲ್ಲೇ ಒಂದು ಧ್ವಜ, ಅಲ್ಲಿ ಒಂದು ನಾವು ಒಂದು ಟೆಂಟ್ ಹೋಳಿ ಸುಮಾರು ಹದಿಮೂರು ದಿವಸಗಳ ಕಾಲ ಸತತವಾಗಿ ನಾವು ಆಂದೋಲನದ ರೂಪರೇಷೆ ಮಾಡ್ತೇವೆ. ಏನು ರೂಪರೇಷೆ ಮಾಡ್ತೇವೆ ಅಂದ್ರೆ ಕಲಬುರಗಿ ಬಂದ್ ಹದಿಮೂರು ಹದಿಮೂರು ದಿವಸಗಳಾದ ನಂತರ ಕಲಬುರಗಿ ಬಂದ್ ಹ್ಯಾಂಗೆ ಬಂದಂದ್ರೆ ಸಂಪೂರ್ಣ ಬಂದ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ನಾವೆಲ್ಲರೂ ಏನು ಮಾಡ್ತೀವಿ, ಹಳ್ಳಿ ಹಳ್ಳಿಗೆ ಹೋಗಿ ಮೈ ಪ್ರಗತಿಪರ ರೈತರಿರ್ಬೋದು, ಮತ್ತೇನದ ನಿವೃತ್ತ ಅಧಿಕಾರಿಗಳು ಇರ್ಬೋದು, ಮತ್ತು ಮಹಿಳಾ ಸಬಲೀಕರಣದಿರ್ತಕ್ಕಂಥ ಅವ್ರು ಇರ್ಬೋದು, ಎಲ್ಲವನ್ನು ನಾವು ದೊಡ್ಡ ಪ್ರಮಾಣದ ಸಂಘಟನೆ ಮಾಡಿ ನಾವು ಕಲಬುರಗಿ ಬಂದಿಗೆ ನಾವು ಏನದ ಕರೆ ಕೊಡ್ತಾ ಇದ್ದೆವು.
ಕೇಳಿದ್ರಲ್ಲ ವೀಕ್ಷಕರೇ, ಧರಣಿ ನಿರಂತರು ಏನೆಲ್ಲ ಮಾತಾಡಿದ್ರು ಅನ್ನೋದು ಕುರಿತಾಗಿ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿದ್ದೇವೆ. eedina dot com Geetha Hosmani, Kalaburagi.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.